ಸ್ವಾಗತ ಸುಸ್ವಾಗತ, welcome to XN Kannada. ನಮ್ಮ ಮೊದಲನೇ ವಿಡಿಯೋ ನೋಡ್ತಿರೋ ಎಲ್ಲರಿಗೂ thank you. So what is XN Kannada? ಯಾವುದೇ 90s ಕಿಡ್ಸ್ನ ನೀವು ಮಾತಾಡಿಸ್ಬಿಟ್ಟು ನಿಮ್ಮ ಚೈಲ್ಡ್ಹುಡ್ ಹೆಂಗಿತ್ತು ಅಂತ ಕೇಳಿದ್ರೆ, ನಾವಂತೂ ಆಟ ಆಡ್ಕೊಂಡೇ ಬೆಳೆದ್ವಿ ಅಂತಲೇ ಅವರೆಲ್ಲರೂ ಹೇಳೋದು. ಒಂದು 10 ಜನ ಒಟ್ಟಾಗ್ಬಿಟ್ಟು ಒಂದು ಬ್ಯಾಟು ಬಾಲು ತೊಗೊಂಡು ರೋಡ್ಗೆ ಇಳಿದ್ವಿ ಅಂತ ಹೇಳಿದ್ರೆ, ಬೆಳಿಗ್ಗೆ ರಾತ್ರಿ ಬಿಸಿಲು ಮಳೆ ಅಂತ ನೋಡಿದೆ ನಾವು ಬರೀ ಆಟ ಆಡ್ಕೊಂಡೇ ಇರ್ತಾ ಇದ್ವಿ. ಬಟ್ ಈಗಿನ ಕಾಲದ ಮಕ್ಕಳಲ್ಲಿ ಎಲ್ಲೋ ಆ ಕಲ್ಚರ್ ಹೊಟ್ಟೋಗಿದೆ, ಈಚೆ ಬಂದು ಆಟ ಆಡೋದೇ ಕಮ್ಮಿ ಆಗಿದೆ. ಸೊ ಅದನ್ನು ವಾಪಸ್ ತರಬೇಕು ಅನ್ನೋದೇ XN ಗೋಲ್. ಸೊ ಬನ್ನಿ ಈಗ ನಮ್ಮ ಟೀಮ್ ಮೆಂಬರ್ಸ್ನ ಮೀಟ್ ಆಗೋಣ.
ಎಷ್ಟೊತ್ತು ಇನ್ನಲ್ಲ
ಇಂಟ್ರಾರು ಮುಗ್ಸಕ್ ಬಿಡೋ. ಇವನು ಅಮಿತ್ ಅಜಯ್.
ಬ್ರೋ, ನಿನ್ನ ಕರಿತಾ ಇದ್ದಾರೆ, ಹೋಗು, ನಾನು ಕ್ಯಾಮ್ರಾ ನೋಡ್ಕೊ. ಚಾ ಇಂಟ್ರೋ ಬೇಗ ಮುಗಿಸಿ ಗೇಮ್ ಸ್ಟಾರ್ಟ್ ಮಾಡೋಣ.
ನೀವೆಲ್ಲ ಬಿಟ್ಟರೆ ಬೇಗ ಮುಗಿಸ್ತೀನಿ, ಬನ್ನಿ ಉಳ್ದವ್ರನ್ನ ಮೀಟ್ ಮಾಡೋಣ. ಇವರು ಅಣ್ಣ ತಮ್ಮ ವೇದಾಂತ್ ಆ್ಯಂಡ್ ಸಿದ್ಧಾಂತ್ ಶೆಟ್ಟಿ.
ಶೆಟ್ಟಿ, ಎಷ್ಟು ಚೆನ್ನಾಗಿದೆ ಅಲ್ಲ?
ಮಕಾನು ಒಂಚೂರು ಚೆನ್ನಾಗಿದ್ದಿದ್ರೆ ಚೆನ್ನಾಗಿರೋದು. ಇವನು ಶ್ರೀಹರಿ ಅಂತ. ಆ್ಯಂಡ್ ಇವರು ಅಣ್ಣ ತಮ್ಮ ಕಿಶನ್ ಆ್ಯಂಡ್ ಕಿರಣ್ ಕುಮಾರ್. ಆ್ಯಂಡ್ ಇಷ್ಟೊತ್ತು ನಿಮ್ಮ ತಲೆ ತಿಂದ ನಾನು ಶ್ರೇಯಸ್ ಎಸ್ ಶೆಟ್ಟಿ. ನಮ್ಮಲ್ಲಿರೋ ಚೈಲ್ಡಿಶ್ನೆಸ್ ತುಂಟತನನ ಕಳ್ಕೋಬಾರ್ದು ಅಂತ ಹೇಳ್ತಾರೆ. ಅದಕ್ಕೆ ನಾವು 7 ಜನ ಒಟ್ಟಾದಾಗ we become X notorious, that is extra notorious.
ಸರಿ ಸರಿ, ಅದು ಇವಾಗ ಸ್ವಲ್ಪ ನಾವು ಟೈಮ್ ವೇಸ್ಟ್ ಮಾಡಿಬಿಟ್ಟಿದ್ದೀವಿ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬಾ.
ಸೊ ಇವತ್ತು ಬಾಯ್ಸ್ 2 ಟೀಮಲ್ಲಿ ಡಿವೈಡ್ ಆಗಿದ್ದಾರೆ, ಟೀಮ್ ಯೆಲ್ಲೋ ಮತ್ತು ಟೀಮ್ ಪರ್ಪಲ್. ಇವತ್ತು ಬಾಯ್ಸ್ 5 challenges ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಯಾರು ಮೋಸ್ಟ್ challenges ನ ಗೆಲ್ತಾರೋ ಅವರೇ ಇವತ್ತಿನ ಚಾಂಪಿಯನ್. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಇದೇ ಫೇಸ್ ಆಫ್.
ಈ ಚಾಲೆಂಜಲ್ಲಿ ಹೇಗೆ ಅಂತ ಅಂದರೆ, ಒಂದೇ ಟೀಮ್ ಅವರು ಇಬ್ಬರು on each end of the table ನಿಂತಿರ್ತಾರೆ. ಒಬ್ಬ ಬಂದ್ಬಿಟ್ಟು ಫಸ್ಟ್ ಟೈಮ್ ಒಂದು ಬಾಲ್ನ ಒನ್ ಪಿಚ್ ಮಾಡಿ ಆ ಕಡೆ ಅವನಿಗೆ ಕಳಿಸ್ತಾನೆ, ಆ ಕಡೆಯವನು ಅದನ್ನು ಎರಡು ಪಿಚ್ ಮಾಡಿ ಈ ಕಡೆ ಕಳಿಸ್ಬೇಕು, ಈ ಕಡೆಯವನು ಮೂರು ಪಿಚ್ ಮಾಡಿ ಆ ಕಡೆ ಕಳಿಸ್ಬೇಕು. ಸೊ ಇದು ಮ್ಯಾಕ್ಸಿಮಮ್ ನಂಬರ್ ಆಫ್ ಪಿಚ್ಚಸ್ ಯಾರು ಮಾಡ್ತಾರೆ, ಯಾವ ಟೀಮ್ ಮಾಡುತ್ತೆ, ಆ ಟೀಮೇ ಈ ಚಾಲೆಂಜಿನ ವಿನ್ನರ್ಸ್. ಸೊ ಟೈಮ್ ವೇಸ್ಟ್ ಮಾಡ್ದೇನೆ ಬನ್ನಿ ಚಾಲೆಂಜ್ ಸ್ಟಾರ್ಟ್ ಮಾಡೋಣ.
ಏನೊಂದು ಐದಾರ?
ಏನಂದೆ? ಇನ್ನೊಂದ್ಸಲ ಹೇಳು.
ಏನೊಂದು ಐದಾರ? ಸರಿ ತೋ. 1
1,
1, 2,
ಅಬ್ಬಾ
2, 3,
3, ಕಮಾನ್ 4 ಬರಲಿ. 1 2 3 4.
ನಾನು ಹೇಳ್ದೆ ಅಲ್ಲ, ಲೌಡಾನು ಆಗಲ್ಲ ಅಂತ.
ವೇದಾಂತ್ ಮತ್ತೆ ಅಮಿತ್ ಮೂರಕ್ಕೆ ಡಮ್ಮು. ಸೊ ಇವಾಗ ನೋಡೋಣ ನೀವೆಷ್ಟು ಬೌನ್ಸ್ ಮಾಡ್ತೀರಾ ಅಂತ. ಬನ್ನಿ,
ನಾವು ಅವಾಗಿಂದ ನೋಡಿದ್ರೆ ನಾವು 3ಕ್ಕೆ ಡಮ್ ಆಗೋ ಥರ ಇದೆ.
ನೀವು ಮೂರಕ್ಕೆ ಡಮ್ ಆಗೋ ಥರ ಇದ್ದೀರಾ, ಬನ್ನಿ ಬನ್ನಿ.
ನೋಡೋಣ ಏನಾಗುತ್ತೆ ಅಂತ. ಕಮಾನ್.
2 ಬರ್ಲಿಮ್ಮ, 3. ನೋಡಿದ್ರ ಇಲ್ಲಿ ನಮ್ಮ ಹರಿ ಕಣ್ಣಬೀರನ್ ಮತ್ತು ನಮ್ಮ ಶ್ರೇಯಸ್ ಶೆಟ್ಟಿ ಅವರು ಫುಲ್ ಒಳ್ಳೆ ಮ್ಯಾಜಿಕ್
ಆಡ್ ಆಡು, ಕಮಾನ್ ಕಮಾನ್ ಕಮಾನ್.
4 ಮಾಡಿದೀವಿ.
ಮಾಡ್ಬಿಟ್ಟಿರೋದು.
ಗೆದ್ದಿದ್ದೀವಿ, ನೋಡೋಣ ಇವಾಗ ಎಲ್ಲಿಗೂ.
ಇವಾಗ ಸೆಟ್ ಆಗ್ಬಿಟ್ಟವ್ರೆ ಹುಡುಗರು ನಮ್ಮ ಹುಡುಗರು.
ಇವಾಗ 5ಕ್ಕೆ.
ಐದಕ್ಕ ಬರ್ಲಿ ಓಮ ಕಮಾನ್.
ಎಸ್.
ಇಲ್ಲ ಸೊ ನಮ್ಮ ಫಸ್ಟ್ ವೆರಿ ಓಪನಿಂಗ್ ಚಾಲೆಂಜ್ನ ಹರಿ ಮತ್ತು ಶ್ರೇಯಸ್ ಅವರು ಗೆದ್ಬಿಟ್ಟು ಒಂದು ಒಳ್ಳೆ ಓಪನಿಂಗ್ ಮಾಡಿದ್ದಾರೆ. ಸೊ ಇವಾಗ ನಾವು ನಮ್ಮ ಸೆಕೆಂಡ್ ಚಾಲೆಂಜ್ಗೆ ಹೋಗೋಣ ಬನ್ನಿ. ಸೊ ಈ ನಮ್ಮ ಸೆಕೆಂಡ್ ಚಾಲೆಂಜಲ್ಲಿ ಈ ಒಂದು ಬಾಲನ್ನು ಜಗಲ್ ಮಾಡಿಕೊಂಡು ನೆಲಕ್ಕೆ ಬೀಳದಿರೋ ಹಾಗೆ ನಮ್ಮ ಯಾವ ಟೀಮು ಡ್ರಮ್ಮಲ್ಲಿ 30 ಸೆಕೆಂಡ್ಸ್ ಒಳಗಡೆ ಜಾಸ್ತಿ ಸತಿ ಹಾಕ್ತಾರೋ ಅವರೇ ವಿನ್ನರ್ಸ್.
Center, center, fast.
So ಅಪ್ಪ ಶ್ರೇಯಸ್ ಮತ್ತು ಹರಿ ಅವರೇ, ಇದು ನಮ್ಮ ಅಮಿತ್ ಮತ್ತು ವೇದಾಂತ್ ಹೋಗಿ ಗುದ್ದಾಡ್ಕೊಂಡು ಆ ಕಡೆ ಈ ಕಡೆ ತಳ್ಳಾಡ್ಕೊಂಡು ಬಾಲ್ ಎಲ್ಲ ಕಡೆ ಹೋಯ್ತು ಹೊರತೆ ಡಬ್ದೊಳಗಂತೂ ಹೋಗಿಲ್ಲ, ಡ್ರಮ್ ಒಳಗೆ ಹೋಗಿಲ್ಲ. ನಿಮ್ಗೇನು ಅನ್ಸುತ್ತೆ, ನೀವು ಹಾಕ್ತೀರಾ?
ಸೊ ಅದೇ ಎರಡು ಕಾನ್ಫಿಡೆನ್ಸ್ ಇತ್ತು.
ಹಾಂ
ಒಂದು ನಮ್ಮ ವೇದು ಹಾಕಲ್ಲ ಅನ್ನೋ ಕಾನ್ಫಿಡೆನ್ಸು ಇತ್ತು, ಇನ್ನೊಂದು ನಾವು ಅಟ್ಲೀಸ್ಟ್ ಒಂದಾರು ಹಾಕ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಇತ್ತು.
ಹಾಂ
ಸೊ ಅವ್ರು ಒಂದ್ಕಿಂತ ಜಾಸ್ತಿ ಹಾಕಿದ್ರೆ ಸ್ವಲ್ಪ ಪ್ರೆಷರ್ ಇರೋದು, ಇವಾಗ ಏನು ಪ್ರೆಷರ್ ಇಲ್ಲ.
ಹಾಂ ಪಕ್ಕ 30 ಸೆಕೆಂಡ್ ಒಳಗಡೆ ಒಂದು ಹಾಕ್ತೀರಾ?
ಸೊ ಗ್ಯಾರಂಟಿ ಒಂದಂತೂ ಹಾಕ್ತೀವಿ. ಎಸ್ ಬ್ರೋ, ನಿನ್ ಮೇಲೆ ಗ್ಯಾರಂಟಿ.
ಹಾಕಿದ್ರೆ ನೀವು ನನ್ಗೆ ಊಟ ಕೊಡಿಸಿ, ಹಾಕಿಲ್ಲ ಅಂತಂದರೆ ಹಾಗೆ ಮನೆಗೆ ಹೋಗ್ಬಿಡೋಣ,
ನೈಸ್.
ಆಯಿತಾ?
Game begins in 3, 2, 1, go. Nice one, nice one. Come on, Ale. Nice one, that's one. Come on, take it easy. Oh, shit, shit, shit.
Come on, come on, next try, next try, come on.
Nice one, nice one. Come on, boys. Nice, nice thing. Nice pass.
Yes.
Hey, oh, shit, shit. Nice one, Ale.
ಈ ಗೇಮ್ದು ಸೆಟಪ್ಗೆ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯತ್ತೆ ಅನ್ಸುತ್ತೆ. ಹೊಡೆದಾಕದೇನೋ ಸ್ವಲ್ಪ 5-10 ಸೆಕೆಂಡಲ್ಲೇ ಮುಗಿಯತ್ತೇನಪ್ಪ.
ಅದು ನಿಜನೇ ಬಿಡು.
ಯಾವ ಇವೆಲ್ಲ?
ಸೊ ನಾವಿವಾಗ ಹೊರಟಿದ್ದೀವಿ ನಮ್ಮ ಮೂರನೇ ಚಾಲೆಂಜ್ಗೆ. ಈ ಚಾಲೆಂಜ್ನ ಫನ್ ಟ್ವಿಸ್ಟ್ ಏನು ಅಂತ ಅಂದರೆ, ಪ್ರತಿ ಒಂದು ಟೀಮಿಗೆ 36 ಬಲೂನ್ ಇರುತ್ತೆ, ಅವ್ರದ್ದೊಂದು ಕಲರಲ್ಲಿ ಇರುತ್ತೆ. ಸೊ ಆ ಬಲೂನ್ಗಳನ್ನು ಯಾರು ಫಸ್ಟು ಹೊಡಿತಾರೋ ಅವರೇ ಈ ಚಾಲೆಂಜ್ನ winners.
3, 2, 1, go!
So moral of the story ಥರ ಮಾರಲ್ ಆಫ್ the game, ಜೀವನದಲ್ಲಿ ಏನಾದ್ರು ಒಳ್ಳೇದು ಮಾಡೋಕ್ಕೆ ಟೈಮ್ ಬೇಕು, ಹೊಡೆದಾಕಕ್ಕೆ 5 ಸೆಕೆಂಡ್ ಸಾಕು. ಸೊ ಸೆಟಪ್ ಪಕ್ಕ ಮುಕ್ಕಾಲು ಗಂಟೆ, ಹೊಡೆದಾಕಿದ್ದು 5
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಸೆಕೆಂಡು. ಏನಪ್ಪ?
ಹೌದಪ್ಪ, ಒಳ್ಳೆ ಮಜಾ ಬಂತು. ಆ್ಯಕ್ಚುಲಿ ಒಂದು ಕಮ್ಬ್ಯಾಕ್ ಬೇಕಿತ್ತು. ಆಲ್ರೆಡಿ 2 games ಲೀಡಲ್ಲಿದ್ದರು. ಈಗ ಹೆಂಗೆ ಬಲೂನ್ ಬ್ಲಾಸ್ಟ್ ಮಾಡೋದು ಹಂಗೆ ಇವ್ರನ್ನ ಇನ್ನು 2 ಚಾಲೆಂಜಲ್ಲೂ ಬ್ಲಾಸ್ಟ್ ಮಾಡಬೇಕಷ್ಟೆ.
ಅದೇ ನೀವು ನಾನು ಬಲೂನ್ ಬ್ಲಾಸ್ಟ್ ಮಾಡ್ತಾ ಇದ್ದೆ, ಸೆಂಟ್ರಲ್ ನಂಗೆ ಏನೇನೋ ಅಡ್ಡ ಬಂತು ಒಂದು ಸ್ವಲ್ಪ ನಮ್ಮ ಟೀಮ್ ಒಂದೇ. ಸೊ ಅದೇ ಅಲ್ಲಿ ಬ್ಲಾಸ್ಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಒಂದು ಸ್ವಲ್ಪ ಸೋತಿದ್ದೀವಿ. ನೋಡೋಣ ನೆಕ್ಸ್ಟ್ ಗೇಮ್ ಏನಾಗುತ್ತೆ ನೋಡೋಣ.
ಸೊ ಇವಾಗ ಈ ಚಾಲೆಂಜಲ್ಲಿ ಒಬ್ಬ ಪ್ಲೇಯರ್ ಟೈರ್ ಒಳಗಡೆ ಇರ್ತಾನೆ ಮತ್ತು ಇನ್ನೊಬ್ಬ ಪ್ಲೇಯರ್ ಆ ಕಡೆಯಿಂದ ಟೈರ್ ಒಳಗಡೆ ಇರೋನ್ಗೆ ರಗ್ಬಿ ಬಾಲ್ನ ಎಸಿತಾನೆ. ಈ ಟೈರ್ ಒಳಗಡೆ ಇರೋ ಪ್ಲೇಯರ್ ರಗ್ಬಿ ಬಾಲ್ನ ಟೈರ್ ಒಳಗಡೆನೇ ನಿಂತ್ಕೊಂಡು ಹಿಡಿಬೇಕು. ಅಕಸ್ಮಾತ್ ಏನಾರು ಮಿಸ್ ಆಯಿತು, ಆ ಕಡೆ ಈ ಕಡೆ ಆಯಿತು ಅಂದರೆ ಅದು ಡಿಸಪ್ರೂವ್ ಆಗೋಗ್ಬಿಡುತ್ತೆ. ಸೊ ಈ ಒಂದು ಸೀಕ್ವೆನ್ಸ್ನ ಇಲ್ಲಿಗೆ ಎಸೆದ್ಬಿಟ್ಟು ಮತ್ತೆ ಇಲ್ಲಿರೋನ್ ಆ ಕಡೆ ಹೋಗಿ ಆ ಕಡೆ ಇರೋನ್ ಎಸೆದು ಮತ್ತೆ ಹಿಡಿಯೋ ಈ ಒಂದು ಸೀಕ್ವೆನ್ಸ್ನ ಯಾರು ಫಸ್ಟ್ ಕಂಪ್ಲೀಟ್ ಮಾಡ್ತಾರೋ ಆ ಟೀಮೇ ಈ ಚಾಲೆಂಜ್ ವಿನ್ ಆಗುತ್ತೆ. ನಮ್ಮ ಬಾಯ್ ಸ್ಟಾರ್ಟ್ ಮಾಡ್ತಾ ಇದಾರೆ with the buzzer. Let's go. ಲೇ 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 ವೇದು, ನೀನು ಅಮಿತ್ಗೆ ಹಾಕ್ಬೇಕು ಬ್ರೋ. ಅಗಲವಾದ ಎಸೆತ ಆಯ್ತು ಶ್ರೇಯಸ್ ಅವ್ರದ್ದು.
ಇಡೇ ಇಲ್ಲ
ಅಬ್ಬಾ
ಇಲ್ಲ ಇಲ್ಲ ಹಿಡೇ.
ಯಾಕೋ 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 ಯಾಕೋ. Yes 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 yes.
Ball ತಗೊಂಡೋಗ, ball ತಗೊಂಡೋಗೋ ಕುಪ್ಪ.
Internal ಟೀಮಲ್ಲೇ ಸೀನ್ ಆಗಿರೋದು. ಬಾಲ್ ತಗೊಂಡು ಹೋಗುವಂತ ಇದ್ದಾರೆ ಇಲ್ಲಿ, ಬಾಲೇ ತಂದಿಲ್ಲ.
ಮತ್ ನಿಂಗೇನ್ ಕೂಗಿದ್ ನಾನು?
ಇದೇ ನಿಮ್ಮ ಚಾನ್ಸು ಶ್ರೇಯಸ್. ಈಗ ಪಲ್ಲೆ ಹಾಕೊಂಡ್ರೆ ಹಾಕೋಬಹುದು ಆರಾಮಾಗೆ.
ಹೋಯ್ತ್.
ಅರೇ ಬೆಂಡಾಗೋ
ಅಯ್ಯೋ
ಹಿಡ್ಕೋ ಹಿಡ್ಕೋ ಹಿಡ್ಕೋ, ಇದು ಹಿಡ್ಕೋ.
ಲಾ.
ಏನಮ್ಮ ಇದು?
ಅರೇ
ಕೈ
ಬರ್ಲೆ ಬರ್ಲೆ.
ಅಲ್ಲ, ಎರಡು ಚಾನ್ಸ್ ರೀ.
ಏಯ್, ನೀನ್ ಒಳಗಡೆ ಹೋಗಂಗಿಲ್ಲ. ನಿಮ್ ಟೀಮಿಗೆ ನಿಮ್ದಕ್ ನೀವು ಹಾಕೊಳ್ರು.
ಈ ಕಡೆ ಹಾಕ್, ಈ ಕಡೆಯಿಂದ ಹಾಕ್.
ಬನ್ನಿ ಬನ್ನಿ ಬನ್ನಿ.
ಬಿಡ.
ಡೈರೆಕ್ಷನ್ ನೀವ್ ಟೆನ್ಷನ್ ತಗೊಂಬೇಡಿ, ನೀವು ಆರಾಮಾಗೆ ಇದ್ದೀರಾ. ಒಂದು ಆಲ್ರೆಡಿ ಲೀಡಲ್ಲಿ ಬಂದಿದ್ದೀರಾ ನೀವು. ಇಲ್ಲಿ ನೋಡ್ದ ಬಾಲ್ ಕಳುವು, ಬಾಲ್ ಕಳ್ಳ ಶೆಟ್ಟಿ,
ಆರಾಮ್ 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 ಮಾಡು. ನನ್ನ ಮಗನೇ, ನೀನ್ ಹಾಕ್ ಕೊಟ್ಟಿದ್ದು.
ಕ್ರಾಸ್ ಕಳ್ಳ ನಮ್ ಹರಿ, ಬಾಲ್ ಕಳ್ಳ ನಮ್ ಶ್ರೇಯಸ್. ಬರ್ಲಿ, ಹಾ ಬರ್ಲಿ. ಇದು
ಲಾ
ಶೆಟ್ಟಿ ಹಾಕಾಕ್ ಅಭ್ಯಾಸ ನಿಂಗೆ, ಇಲ್ಲಿ ಯಾಕೆ ಆಗ್ತಾ ಇಲ್ಲ?
ನಿಂತ್ಕೊಂಡು ನಿಧಾನಕ್ಕೆ ಆರಾಮಾಗಿ ಹಾಕ್ಬೇಕು. ಹಿಂಗೆ ಇಲ್ಲಿ ಥ್ರೋ ಮಾಡಿ ಈ ಕಡೆ. ಹಾ ಹಾ,
ಹಾ ಹಾ ಹಿಡ್ದು ಬಿಡ್ಬೇಕಾಗಿತ್ತು.
ಸ್ವಲ್ಪ ಕೆಳಗೆ ಎಸಿ. ಹಾ, ಪರ್ಫೆಕ್ಟ್ ಪರ್ಫೆಕ್ಟ್.
Bullet bullet.
ಹೋಗ್ಬಾರದೆ ಸತ್ತೋದ್ವಿ.
ಸುಸ್ತಾಗಿದ್ದಾರೆ ಹಿಡ್ಬಿಡಪ್ಪ ಅಂತ ಹೇಳ್ತಾ ಇಲ್ಲ ಇಲ್ಲ, ಬಿಡು ಬಿಡು. ಇವಾಗ ನಮ್ಮ ವೇದಾಂತ್ ಹಿಡ್ಬಿಡು.
ಅರೇ ಎಸ್
ಬೆಳ್ಳುಳ್ಳಿ ಕಬಾಬ್.
ಬಾ ಬಾ,
ಕ್ರೇಜಿ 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 ಮಾ, ಓಡು ಓಡು ಓಡು, ಕ್ರೇಜಿ ಕ್ರೇಜಿ. ಇದಂತೂ ಒಳ್ಳೆ ಕ್ಯಾಚು, ಒಳ್ಳೆ ಕ್ಯಾಚು.
ಬಾಲ್ ತಗೊಂಬರೋದಲ್ಲ ನಾ.
ಇವಾಗ ಯಾಕೋ ಗೇಮ್ ಟರ್ನ್ ಆಗ್ತಾ ಇರೋ ತರ ಕಾಣಿಸ್ತಾ ಇದೆ. ಸ್ಟಾರ್ಟ್. ಓ ಇವಾಗ ಹರಿ ಹರಿ ಸ್ಟ್ರಾಂಗ್ ಇದ್ದಾನೆ ಬಿಡು, ಅವನು ಎಸಿತಾನೆ. ಹರಿ ಎಸಿತಾನೆ, ಹರಿ ಎಸಿತಾನೆ, ಶ್ರೇಯಸ್ಸು ಹಿಡಿತಾನೆ. ಹಾ ಯಪ್ಪ ಎಸಿತೆ ಅಂತಂದ್ರೆ ನೀನ್ ವೇದಾಂತಿಗೆ ನನ್ಗೆ ಎಸ್ಕೊಂಡ್ ಕೂತ್ಕೊಂಡು. ಓ
ಸೊಡ್ಡಿಗೆ ಹಾಕ್ದ.
ಶ್ರೇಯಸ್ ಹಿಡಿ.
ಯಾಕ್ರೋ ಎಲ್ಲ ಹಾಕ್ತಿದ್ದೀರಾ?
ಚಿಂಟು ಚಪ್ಪಲಿ ಕೊಡ ಬೇಗ. ಅರೇ ಲೋ ಬೇಗನಾ, ಏನೇ ಮಾಡ್ತಿದ್ಯಾ?
ಚಪ್ಪಲ್ ಯಾಕಂತ
ಬಿಡೋ ಬಾರಲೇ.
ಶೂಸ್
ಅಯ್ಯೋ
ಹಾಕಂತ ಅದಲ್ಲೇ ಅದ.
ಲೋ ಅರೇ
ಎಸ್ ಎಸ್.
ಬಿಡು.
ಸೊ ಈ ನಮ್ಮ ನಾಲ್ಕನೇ ಗೇಮ್ ಎಂಡಲ್ಲಿ ಒಳ್ಳೆ ಕಂಬ್ಯಾಕ್ ಮಾಡಿರೋದು ಅಂತಂದ್ರೆ ನಮ್ಮ ವೇದು ಮತ್ತೆ ಅಮಿತ್ ಅವರು. ಹೆಂಗಾನ ಮಾಡಿ ಒಟ್ಟಿನಲ್ಲಿ ಅಲ್ಲಿಂದ ಹಾಕ್ ಅವ್ನು ಹಾಕ್ದ, ಇವನ್ ಇಲ್ಲಿ ಹಿಡ್ದ, ಒಟ್ಟು ಮುಗಿಸಾಕ್ಬಿಟ್ಟಿದ್ದಾರೆ ಗುರುವೆ. ಇನ್ನು ನೆಕ್ಸ್ಟ್ ಲಾಸ್ಟ್ ಒಂದು ಗೇಮ್ ಉಳಿದಿದೆ. ಈ ಗೇಮಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ.
We are the comeback kings.
So ಇದು ನಮ್ಮ ಲಾಸ್ಟ್ ಚಾಲೆಂಜ್. ಮತ್ತೆ ಈ ಲಾಸ್ಟ್ ಚಾಲೆಂಜ್ ಎಷ್ಟು ಇಂಟ್ರೆಸ್ಟಿಂಗ್ ಆಗಿ ಬಂದು ನಿಂತಿದೆ ಅಂದರೆ ಎರಡೂ ಟೀಮು ಎರಡೆರಡು ಪಾಯಿಂಟ್ಸ್ ಹಾಕೊಂಡ್ಬಿಟ್ಟಿದ್ದಾರೆ. ಸೊ ಇದು ನಮ್ಮ ಕಟ್ಟಾನ್ ಕಟ್ಟಿ ಫೈಟಿಗೆ ಬಂದು ನಿಂತಿದೆ. ಮತ್ತೆ ಲಾಸ್ಟ್ ಚಾಲೆಂಜು ನಮ್ಮೊಂದು ಸ್ವಲ್ಪ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಇದೇನು ಅಂತ ಅಂದರೆ ಇದರಲ್ಲಿ ಒಬ್ಬ ಪ್ಲೇಯರ್ ಒನ್ ಟೀಮಿಂದ ಬಂದ್ಬಿಟ್ಟು 3 ವಾಟರ್ ಬಾಟಲ್ಸ್ನ ಫ್ಲಿಪ್ ಮಾಡಬೇಕು. ಆ ಫ್ಲಿಪ್ ಮಾಡಿ ನಿಲ್ಸಿರೋ ವಾಟರ್ ಬಾಟಲ್ನ ಇನ್ನೊಬ್ಬ ಟೀಮ್ ಮೆಂಬರು ಬಾಲ್ ಹೊಡೆದ್ಬಿಟ್ಟು ಬೀಳಿಸ್ಬೇಕು. ಡೈರೆಕ್ಟ್ it only ಮಾ, ಆ ಕಡೆ ಈ ಕಡೆ ಎಲ್ಲ ತಗೊಳ್ಕೊಂಡು ಬಿದ್ದರೆ ಇವೆಲ್ಲ ಕೌಂಟ್ ಆಗಲ್ಲ. ಸೊ ಈ ಚಾಲೆಂಜ್ನ ಗೆದ್ಬಿಟ್ಟು ಯಾರು ತಮ್ಮ ಕಪ್ಪನ್ನ ಹಿಡಿತಾರೆ ನೋಡೋಣ ಬನ್ನಿ.
2 1.
Come on, boys.
Come on, come.
Ah, come on, come on.
Two done.
Nice one. Last, last, last. Hey.
Arey, force.
Yes.
Ah, last. Come on, come on.
Calm down.
Aram, aram, aram.
Arey, calm down.
Yes.
Too much time waste, bro. Seriously. Come on, bro. ಒಂದು ಹಾಕಿಲ್ಲ ರೇ.
Come on. Vedu, you can do it. Nice. Up, up, little bit up. Ooh.
Worst performance ever in this nonsense.
Good, buddy.
Come on, Hari. ಪಿಚ್ಚ ಕೆಳಗಡೆ ಎತ್ತಿ ಎತ್ತಿಕ್ಕ ಅದನ್ನ. ಬಾಟ್ಲ್ ಎತ್ತಿ, ಕಾಯ್ ಕಾಯ್ ಬಾಟ್ಲ್ ಎತ್ತಿ. ಹರಿ force.
One eternity later.
One. Fast. Come on, at least one. Let's do it.
ಬೇಗ.
Yeah!
ಇಲ್ಲ ರೇ.
Nice. Come on, Vedu.
Chance ಯಾರಾದ್ರು ಬಿಡ್ಬೇಕು.
Hey, Vedu. Come on, Vedu, fast.
Yes. Sorry. Come on.
Vedu, come on. You are in the lead. You have to maintain it. Oh, Come on, come on, Vedu, do it, do it.
Nice. ಹಿಡ್ಬಿಡು.
Nice.
Oh, nice one.
Vedu, Vedu.
Come on, Shreyas, you can do it, man.
Fast, Vedu.
Nice.
No, Vedu, full toss. Come on, buddy. You're in the lead. Let's maintain it.
Come on, Shreyas, focus.
Hey! Focus. Down, down, Vedu, down, Vedu.
Come, come.
Stop it, stop it, stop it.
Whoa, nice!
Do it, buddy.
Nice one.
Come on, Shreyas, focus.
Vedu, focus. It's easy. Vedu. Down, down. Little down, little down. Ball, ball, Vedu.
ನಿಮ್ಮ ಗೇಮ್ ಎಲ್ಲ ನೋಡಿ ನನಗೂ ಒಂದು ಸ್ವಲ್ಪ ತುಂಬಾ ಖುಷಿ ಆಯಿತು ಮತ್ತು ತುಂಬ ಬೇಜಾರೇ ಆಗೋಯ್ತು. ಮಗ ಅದೆಲ್ಲ ಬಿಡು, ಅವನು ಬಾಟ್ಲನ್ನ ಫ್ಲಿಪ್ ಮಾಡಿಬಿಟ್ಟು ಬೇಗ ತಂದಿಟ್ಟು ಕೊಟ್ಟಿದ್ದ. ನೀನಲ್ಲಿ ಬಾಲ್ ಹೊಡೆಯೋದು ಇಟ್ಕೊಂಡು ಏನು ಮಾಡ್ತಾ ಇದ್ದೆ?
ಏ ಸುಸ್ತಾಯ್ತ ಸಾವ್, ಆವಾಗಿಂದ ಬಿಸಿಲಲ್ಲಿ ಆಡಿಸ್ತಿದ್ದೀರ, ಹೊಟ್ಟೆ ಹಸಿತಿದೆ, ನಾನು ನೋಡ್ತೀನಿ.
ಸೊ ಅಂತೂ ಇಂತೂ ಹರಿ ಅಷ್ಟೊತ್ತೆಲ್ಲ ತಗೊಂಡು ಬಾಟ್ಲಿ ತಿರುಗಿಸಿ ಹಾಕಿ ನಮ್ಮ ಶ್ರೇಯಸ್ ಬಂದು ಹೊಡೆದು ಎಲ್ಲ ಆಗಿ ಇವಾಗ ಗೆದ್ಬಿಟ್ಟಿದ್ದೀರಾ. ಇವಾಗ ಏನಂತೀರಾ?
ನಮ್ಮ ಹರಿ, ನಾವು, ನಮ್ಮ ದೇವರು, ಇನ್ನೇನು ಅನ್ನೋದು.
ಹಾಂ, ಒಳ್ಳೇದು ಮಾಡಿದ್ರೆ ಮನ್ಸು.
ಹಾಂ, ಒಳ್ಳೇದು ಮಾಡಿದ್ರೆ ಮನಸ್ಸು.
ಹಾಂ, ನೀವೇನಂತೀರಾ?
ಇವಾಗ
ಅಷ್ಟೇ, ವೇದುನ ಸೋಲ್ಸಿನಲ್ಲ, ಅದೇ ಖುಷಿ, ಅದೇ ಖುಷಿ, ಬೇರೇನು ಬೇಡ.
ಹಾಂ, ಅದೇ ಖುಷಿ ನಿನಗೆ, ಬೇರೆ ಏನು ಬೇಡ.
ಅವನು ಹೊಡಿಯಲ್ಲ ಬಾಟ್ಲು, ನಾನು ನಂಬಿಕೆ ಆಯಿತು ನನ್ನಲ್ಲಿ, ಅದಕ್ಕೆ ನಾನು ಬಾಟ್ಲು ಬೇಗ ಫ್ಲಿಕ್ ಮಾಡಿದ್ದೆ, ಲೇಟಾಗಿ ಮಾಡಿದೆ.
ಸರಿ. ಹಾಂ, ಸೊ ಇವರಿಬ್ರು ಟೀಮ್ ವರ್ಕ್ ಮಾಡ್ತಿರೋ ಆಗಿದೆ.
ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಇವರಿಬ್ಬರನ್ನೇ ಟೀಮ್ ಮಾಡ್ಬಿಡೋಣ.
ಹಂಗೆ ಏನಾದ್ರು ಮಾಡೋಣ, ಓಕೆನಾ? So boys, let's go to the out.
ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ಸ್ಟಫ್ ಜೊತೆ ನಾವು ವಾಪಸ್ ಬರ್ತಾ ಇರ್ತೀವಿ. ಅಲ್ಲಿವರೆಗೂ.
Next.